ನಮಸ್ಕಾರ ರೀ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ನರ್ಸು ಹೂಗಾರ್. ಇವತ್ತು ನೋಡ್ರಿ ಮತ್ತೊಂದು ವಿಶೇಷ ಏನಂತಂದರೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕರಡಿ ಗುಡ್ಡಕ್ಕೆ ಇವತ್ತು ನಾವು ಬಂದೀವಿ. ಇವತ್ತೊಂದು ಲಾಗ್ ಮಾಡೋಣ ಅಂತ ಬಂದೀವಿ. ಲಾಸ್ಟ್ ಟೈಮ್ ಹೋದಾಗ ಒಟ್ಟು ಟೈಮ್ ಇರಲಿಲ್ಲ. ಹಾಗೆ ನಮ್ಮ NC couples YouTube ಚಾನಲ್ನ ಯಾರ್ಯಾರು Subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ Subscribe ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಜಸ್ಟ್ ಈಗ ಊರಿಗೆ ಬಂದೀವಿ ನೋಡ್ರಿ. ನೋಡ್ರಿ ಈಗ ಜಸ್ಟ್ ಬಂದ್ವಿ ಕರಡಿ ಗುಡ್ಡಕ್ಕೆ. ಇದು ಈಗ ಸ್ಟಾರ್ಟ್ ಆಗೈತಿ. ಪ್ರಸಾದ ಈಗ ಸ್ಟಾರ್ಟ್ ಮಾಡ್ಯಾರ, ಒಲಿ ಮೇಲೆ ಇಟ್ಟಾರ. ಈಗ ಸಾಂಬಾರು, ಅನ್ನ, ಹುಗ್ಗಿ ಈಗ ಸ್ಟಾರ್ಟ್ ಮಾಡ್ಕೊಂಡಾರ. ಇನ್ನು ಮಧ್ಯಾಹ್ನದ ಮೇಲೆ ಊಟ ಪ್ರಸಾದ ಇರುತ್ತೆ. ಹಾಗೆ ಇಲ್ಲಿ ಯಾರ್ಯಾರು ಬಂದಿರಿ ಕಾಮೆಂಟ್ ಮಾಡಿರಿ ನೋಡೋಣ. ಹಾಗೆ ಇಲ್ಲಿ ಫಸ್ಟ್ ಎಂಟ್ರಿ ಗಣೇಶನ ವಿಗ್ರಹ ಇದೆ. ಇದು ನಮಸ್ಕಾರ ಮಾಡಿಕೊಂಡು ಒಳಗಡೆ ಬಂದು ನೋಡಿ ಇಲ್ಲಿ ಎಲ್ಲ ಕಾಯಿ ಕಟ್ಟಿದಾರಲ್ಲ, ಅವ್ರವ್ರ ಏನಾದರೂ ಒಂದು ಬೇಡ್ಕೊಂಡಿರ್ತಾರಲ್ಲ, ಬೇಡ್ಕೊಂಡು ಅದಕ್ಕೆ ಅಂದ್ಕೊಂಡು ಕಾಯಿ ಕಟ್ತಾರೆ. ಇಲ್ಲಿ ದೇವರ ದರ್ಶನ ಮಾಡಿಕೊಂಡು ಫಸ್ಟು ಎಂಟ್ರಿ ದೇವರಿಗೆ ಏನೈತಿ ಅರ್ಚನೆ ಅದನ್ನೆಲ್ಲ ಮಾಡ್ಕೋತಾರೆ. ಮಾಡಿಕೊಂಡು ಇದಕ್ಕೆ ಏನೈತಿ ಏನು ಬೇಡ್ಕೊಂಡ್ರು ಕೂಡ ಇಲ್ಲಿ ಬಂದ ಭಕ್ತಾದಿಗಳಿಗೆಲ್ಲರಿಗೂ ಏನೇ ಒಂದು ಬೇಡ್ಕೊಂಡ್ರು ಅವ್ರದ್ದು ಏನೇ ಕಷ್ಟ ಪರಿಹಾರ ಆಗಿದೆ ಎಲ್ಲರದು ಕೂಡ. ನೀವು ಬನ್ನಿ. ನಿನ್ನ ಹೆಸರೇನಮ್ಮ?
ಹೆಸರೇನು?
ಹಾಂ, ಆಲಯ.
ಆರ್ನ.
ಆರ್ನ ಆರ್ನ. ಯಾವ ಊರು?
ಸಿಂಧನೂರು.
ಯಾವ ಊರು? ಸಿಂಧನೂರ. ಎಷ್ಟನೇ ಕ್ಲಾಸಮ್ಮ?
ಸ್ಕೂಲ್ಗೆ ಹೋತೀಯಾ?
ಸ್ಕೂಲಿಗೆ ಹೋಗ್ತೀಯಾ?
ಹೋತೀಯಾ?
ಸ್ಕೂಲಿಗೆ ಹೋಗ್ತೀಯಲ್ಲ?
ಬಸ್ನಾಗ ಹೋತೀಯಾ?
ಈಗ ಯಾರ್ಯಾರು ಬಂದ್ರಮ್ಮ?
ತಾತ, ಅಜ್ಜಿ.
ಯಾರ್ಯಾರು ಬಂದ್ರಿ? ತಾತ, ಅಜ್ಜಿ. ಓಕೆ, ಬಾಯ್.
ಬಾಯ್ ಮಾಡು. ಮುದ್ದು ಕೊಡು.
ಹಾಂ, ಆಯ್ತು.
ನೋಡ್ರಿ, ಈಗ ಮಂಗಳಾರತಿ ಆಯಿತು. ಮಂಗಳಾರತಿ ಆದಮೇಲೆ ಪ್ರಸಾದ ಕೊಡ್ತಾರೆ. ಪ್ರಸಾದ ಎಲ್ಲರೂ, ಎಲ್ಲ ಭಕ್ತರು ಎಲ್ಲೆಲ್ಲಿಂದೋ ಬಂದು, ದೂರ ದೂರದಿಂದ ಬಂದು ಭಕ್ತರು ಇಲ್ಲಿ ನಡ್ಕೊಂಡು ಹೋಗ್ತಾರೆ. ನಮಸ್ಕಾರ, ನಿಮ್ಮ ಹೆಸರು ರೀ?
ನಮಸ್ಕಾರ. ತಿರುಮಲ.
ಇಲ್ಲಿ ಅರ್ಚಕರು ಎಷ್ಟು ಜನ ಅದಿರಿ ಇಲ್ಲಿ?
ಹೌದು. ನಾವು 7 ಮಂದಿ ಇರೋದು.
7 ಜನ ಅದಿರಿ. ಯಾರ್ಯಾರು?
ನಮ್ಮ ಅಣ್ಣವ್ರು ಇರ್ತಾರೆ.
ಹಾಂ, ನಿಮ್ಮ ಹೆಸರು?
ತಿರುಮಲ.
ಇದು ಫಸ್ಟ್ ಸ್ಥಾಪನೆ ಇದು ಯಾವಾಗ ಉದ್ಭವ ಆಗಿದ್ದು? ಯಾವಾಗ ಇದು?
ಒಂದು 50 ವರ್ಷ ಆಗ್ಯದ.
50 ವರ್ಷ ಆಗೈತೆ. ನೀವು ಬಂದಿಲ್ಲಿ?
ನಾವು ಬಂದ ಒಂದು 50 ವರ್ಷ ಆಗ್ಯದ.
ಹೌದಾ? ಅಲ್ಲ, ನೀವು ಇಲ್ಲಿ ಬಂದು
ನಾವು ಇಲ್ಲಿಗೆ ಬಂದ 50 ವರ್ಷ. ನಾವು ಫಸ್ಟ್ ಕನಕಗಿರಿಯಲ್ಲಿ.
ನಿಮ್ಮ ಫ್ಯಾಮಿಲಿ ಎಲ್ಲ ನೀವು?
ನಾವು ಫಸ್ಟ್ ಕನಕಗಿರಿಯಲ್ಲಿ.
ಹಾಂ,
ಆ ತಿಮ್ಮಪ್ಪ ನಮ್ಮ ತಂದೆಯವರು ಅವರು.
ಹ್ಞೂ, ಇವರು ನಿಮ್ಮ ತಂದೆಯವರು, ಅವ್ರ ಓಕೆ.
ಹಾಂ, ನಮ್ಮ ತಂದೆಯವರು. ಹಾಂ, ಮನೆಗೆ ಇರ್ತಾರೆ ಅವರು.
ಈಗ ನೀವು ಮಾಡ್ಕೊಂಡು ಹೊಂಟೀರಿ ಇಲ್ಲ ಮಕ್ಕಳು ಮಾಡ್ಕೊಂಡು ಹೊಂಟೀರಿ.
ಅಲ್ಲಿ ಮನೆಗೆ ಇರ್ತಾರೆ ಅವರು. ನಮ್ಮ ತಂದೆಯ ಮಕ್ಕಳು ನಾವು ಮಾಡ್ಕೊಂಡು.
ಇದ್ರ ಬಗ್ಗೆ ಸ್ವಲ್ಪ ಏನಾದರೂ ಮಾಹಿತಿ ಕೊಡ್ತೀರಿ?
ಆಯ್ತಂದ್ರೆ ಸರ್, ಮೊದಲು ಕನಕಗಿರಿಯಲ್ಲಿ ಇತ್ತು ದೇವಸ್ಥಾನ.
ಹ್ಞೂ
ನಮ್ಮ ತಂದೆಯವರು ಮೈಯಾಕೆ ಬಂದ ಸ್ವಾಮಿ, ನಾನು ಗುಡ್ಡದಾಗಿರತ್ತ, ನಾನು ಗುಡ್ಡ ಸೇರ್ಬೇಕಂತಂದು ನಮ್ಮ ತಂದೆಗೆ ಹೇಳ್ತದಂತ.
ಹ್ಞೂ
ಆವತ್ತಿನ ಇಲ್ಲಿ ಕರ್ಕೊಂಬಂದ ಸ್ವಾಮಿ.
ಹ್ಞೂ
ಕರ್ಕೊಂಬಂದ್ಮೇಲೆ ಇಲ್ಲಿ ದೇವಸ್ಥಾನ ಮಾಡ್ಯಾರ.
ಹ್ಞೂ
ನಮ್ಮ ತಂದೆಯವ್ರ ಕೈ ಮೇಲಿಂದ ಆಗೈತೆ.
ಇದು 50 ವರ್ಷ ಆಯ್ತು ಆಲ್ರೆಡಿ.
ಹೌದು ಹೌದೌದು. ಫಸ್ಟಿಗೆ ಅಲ್ಲಿ ವೆಂಕಟರಮಣ ಹತ್ತಿರೋದು.
ಫಸ್ಟ್ ಅಲ್ಲಿ, ಹಾಂ, ಆ ಬಂಡೆ
ಹಾಂ ಹಾಂ,
ಫಸ್ಟ್ ಅಲ್ಲೇ ಆಗೈತಿ ಆ ಬಂಡೆ.
ಹೌದು. ಹಾಂ, ಬಂಡೆ ಅಲ್ಲೇ ಇರೋದು.
ಅದಾದಮೇಲೆ ಇದು ಆಮೇಲೆ ಸ್ಥಾಪನೆ ಆಗೈತೆ.
ಹಾಂ, ಆಮೇಲೆ ಭಕ್ತರು ಮಾಡ್ಯಾರ ಅದನ್ನ.
ಇದು ಕರೆಕ್ಟ್ ಪ್ಲೇಸ್ ಎಲ್ಲಿದೆ?
ಹಾಂ, ಕರಡಿ ಗುಡ್ಡ ಅಂತ, ಕನಕಗಿರಿ ಹತ್ರ ಕರಡಿ ಗುಡ್ಡ.
ಪ್ಲೇಸ್ ಎಲ್ಲಿ? ಕರಡಿಗುಡ್ಡ, ಕನಕಗಿರಿ ತಾಲೂಕ, ಕರಡಿಗುಡ್ಡ.
ಹಾಂ, ಕರಡಿ ಗುಡ್ಡ, ಕರಡಿ ಗುಡ್ಡ ವೆಂಕಟೇಶ್ವರ ಅಂತ.
ಇದು ಫುಲ್ಲು ವೆಂಕಟೇಶ್ವರ ಕರಡಿಗುಡ್ಡ ಅಂತ ಕರಿತಾರಲ್ಲ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕರಡಿಗುಡ್ಡ.
ಲಕ್ಷ್ಮೀ ವೆಂಕಟೇಶ್ವರ ಕರಡಿ ಗುಡ್ಡ ಅಂತ. ಕರಡಿ ಗುಡ್ಡ.
ಇಲ್ಲಿ ಇದೇನಿದೆ ಗೊತ್ತಾಗ್ಲಿಲ್ಲ, ಇದೇನಿದೆ
ಹಾಂ,
ಇದ್ರ ಬಗ್ಗೆ ಏನು ಸ್ವಲ್ಪ ಡೀಟೇಲ್ಸ್ ಹೇಳ್ರಿ.
ಆ ತಿಮ್ಮಪ್ಪ ಮೈಯಾಗ ಬಂದು ಭಕ್ತರಿಗೆ ಏನು ಸಂಕಟ ಇರ್ತೈತೆ ಅವ್ರಿಗೆ ಹೇಳ್ತಾನ ಆತ.
ಇಲ್ಲಿ ಅವರ ಏನು ಕಷ್ಟ ಇರುತ್ತೆ ಇಲ್ಲಿ ಬಂದು ಕೇಳ್ಕೊಂತಾರ.
ಹಾಂ, ಕೇಳ್ಕೊಂತಾರ, ಅವ್ರ ಕಷ್ಟ ಪರಿಹಾರ ಆಗ್ತದೆ ಅವ್ರಿಗೆ.
ಇಲ್ಲಿ ಅಲ್ಲಿ ಹೇಳಿಕೆ ಮೇಲೆ ಅವ್ರ ಕಷ್ಟ ಪರಿಹಾರ ಆಗತ್ತೆ.
ಹಾಂ. ಹಾಂ, ಪರಿಹಾರ ಆಗ್ತದೆ. ಅವ್ರು ಏನು ಕೇಳ್ತಾರೆ, ಪೂಜೆ ಹೇಳ್ತಾರೆ, ಏನನ್ನ ಅವ್ರಿಗೆ ಕಂಟಕ ಇದ್ರೆ ಇಂಥದ್ದು ಏನನ್ನ ಅವ್ರಿಗೆ ಪರಿಹಾರ ಹೇಳ್ತಾರೆ.
ಏನಾನ ಪೂಜೆ ಹೇಳ್ತಾರ. ಹ್ಞೂ.
ಆ ಪರಿಹಾರ ಮಾಡಿದ್ರೆ ಅವ್ರಿಗೆ ಒಳ್ಳೇದಾಗ್ತದೆ.
ಹಾಗೆ ಎಲ್ಲ ಗುಡಿ ವಿಡಿಯೋ ಮಾಡ್ಕೊಂಡು ಬಂದ್ವಿ. ಅರ್ಚಕರು ಎಲ್ಲ ಮಾತಾಡಿದರು, ಕೇಳಿದ್ರೆಲ್ಲ. ಇತಿಹಾಸ ತುಂಬ ದೊಡ್ಡದಾಗಿದೆ. ಹಾಗೆ ಇಲ್ಲಿ ಪ್ರಸಾದ ಕೂಡ ಪ್ರತಿ ಶನಿವಾರ ಮತ್ತು ಅಮಾವಾಸ್ಯೆಗೆ, ಬುಧವಾರ ಇಲ್ಲಿ ಪ್ರಸಾದ ಇರುತ್ತಂತ. ಉಗ್ಗಿ ಅನ್ನ, ಬದನೆಕಾಯಿ ಪಲ್ಯ. ನಾವು ಕೂಡ ಪ್ರಸಾದ ತಗೊಂಡು. ಓಕೆ, ನಾವು ಈಗ ಬಂದಿರೋದು ಶ್ರೀ ವೆಂಕಟೇಶ್ವರ ಇಲ್ಲಿ ಕರಡಿ ಗುಡ್ಡಕ್ಕೆ ಬಂದೀವಿ. ಈಗ ಇಲ್ಲಿ ಅಜ್ಜವರ ಬೆಟ್ಟ ಆಗಕ್ಕೆ ಬಂದೀವ್ರಿ. ಬರ್ರಿ, ಇಲ್ಲಿ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ತಗೊಳೋಣ. ನಮಸ್ಕಾರ ಅಜ್ಜವ್ರ, ನಿಮ್ಮ ಹೆಸರು ರೀ? ಇದು ಫಸ್ಟ್ ಸ್ಥಾಪನೆ ಆಗಿದ್ದು ಯಾವಾಗ ರೀ? 60 ವರ್ಷ, 40.
40.
ಫಸ್ಟ್ ನೀವ ರೀ ಇಲ್ಲಿ?
ಫಸ್ಟ್ ನಮ್ಮದು ಕನಕಗಿರಿ.
ಹ್ಞೂ.
ಕನಕಗಿರಿಯಿಂದ ಆತ ವೆಂಕಟೇಶ್ವರ ದೇವರು, ನಾನು ಇಲ್ಲಿ ಊರಾಗ ಇರೋದಿಲ್ಲಪ್ಪ, ನಾನು ಗುಡ್ಡದಾಗ ಇರತ್ತ, ನಾನು ಗುಡ್ಡಕ್ಕೆ ಇರ್ತೀನಿ ಅಂತ ಆತ ಬಂದು ಇಲ್ಲಿ ಆ ಗುಡಿ ತಲೆ ಒಂದು ಬಂಡೆ ಐತೆ, ಆ ಬಂಡಿಗೆ ನೀ ಸೇವೆ ಮಾಡು, ನಾನು ಇಲ್ಲಿ ವೈಕುಂಠ ಮಾಡ್ತೀನಿ ಅಂತ ಆತ ಅಂದ.
ಹ್ಞೂ. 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 ಹ್ಞೂ.
ಆತ ಅಂದಮೇಲೆ ನಾವು ಇಲ್ಲೇ ಬಂಡೆ ತಲೆನೇ ಒಂದು ಬರ್ಕಂಬ ಗುಡಿಸಲು ಮಾಡಿಕೊಂಡು ಇಲ್ಲೇ ಜೀವನ ಮಾಡಿದ್ವಿ.
ಹ್ಞೂ. ಅದು ಕಲ್ಲು ಫಸ್ಟ್ ನೀವು ಪೂಜೆ ಮಾಡ್ತಿದ್ರೆ, ಅದು ಬಂಡಿ ಬಂಡಿ ನೀವು ಮಾಡ್ತಿದ್ರಿ.
ಹಾಂ ಹಾಂ ನಾವು ಫಸ್ಟ್. ಹಾಂ, ನಾವು ಫಸ್ಟ್.
ಈಗ ಅದು ಗುಡಿ ಸ್ಥಾಪನೆ ಮಾಡಿದವ್ರು ಯಾರು? ಈ ಗುಡಿ ಅದು ಫಸ್ಟ್ ಸ್ಥಾಪನೆ ಮಾಡಿದ್ದು
ಹಾಂ, ನಾವು ನಮ್ಮ ಕೈ ಮೇಲೆ.
ನೀವ ಎಲ್ಲ ನಿಮ್ಮ ಕೈ ಮೇಲೆ ಆಗೈತಿ.
ಹಾಂ, ನಮ್ಮ ಕೈ.
ಓಕೆ, ಇದು ಎಷ್ಟು ವರ್ಷ ಆತ್ರಿ ಇದು ಸ್ಥಾಪನೆ ಆಗಿ?
ಈ ಸ್ಥಾಪನೆ ಈ 40 ವರ್ಷ ಆಗೈತೆ.
40 ವರ್ಷ ಆಗೈತೆ.
ಹ್ಞೂ.
ಈಗ ಅಲ್ಲಿ ಅರ್ಚಕರು ಎಲ್ಲ ನಿಮ್ಮ ಮಕ್ಕಳು ಮಾಡ್ಕೊಂಡು ಹೋಗ್ತಾರೆ. ಈಗ ಅಲ್ಲಿ ಎಲ್ಲ ಅರ್ಚಕರು ಅಲ್ಲಿ ಪೂಜೆ ನಿಮ್ಮ ಮಕ್ಕಳು ಮಾಡ್ಕೊಂಡು ಹೋಗ್ತಾರೆ.
ಹಾಂ, ನಮ್ಮ ಮಕ್ಕಳು.
ಅಲ್ಲಿ ಎಷ್ಟು ಜನ ಸರ್ ಮಕ್ಕಳೆಲ್ಲ?
7 ಮಂದಿ ಗಂಡು ಮಕ್ಕಳು ಅದಾರ.
ಹಾಂ, ಇಲ್ಲಿ ಪೂಜೆ ಎಷ್ಟು ಜನ ಮಾಡ್ತಾರೆ? ಪೂಜೆ ಎಷ್ಟು ಜನ ಮಾಡ್ತಾರೆ ಇಲ್ಲಿ?
ಎಲ್ಲರೂ ಮಿಕ್ಸ್ ಮಾಡ್ತಾರೆ, ಯಾಕಂದ್ರೆ 4 ಮಂದಿ ಭಕ್ತಾದಿಗಳು ಬರ್ತಾರಲ್ಲ, ಅಷ್ಟು ಕಾರ್ಯಕ್ರಮ ಮಾಡೋಕೆ ಎಷ್ಟು ಮಂದಿ ಇದ್ರೂ ಪೂಜೆ ಕಮ್ಮಿ.
ಹ್ಞೂ. ಹ್ಞೂ.
ಹ್ಞೂ.
ಇದು ಪ್ರಸಾದ ಯಾವಾಗ ಯಾವಾಗ ಇರುತ್ತೆ ಅಜ್ಜ?
ಶನಿವಾರ, ಬುಧವಾರ, ಅಮಾವಾಸ್ಯೆ ಇರ್ತೈತೆ ಜಾತ್ರೆ.
ಹಾಂ, ಶನಿವಾರ, ಬುಧವಾರ, ಅಮಾವಾಸ್ಯೆಗೆ
ಹ್ಞೂ, ಜಾವಳ
ಜವಳ ಎಲ್ಲ.
ಜಾವಳ ಬೀರ್ನ.
ಮದುವೆ ಆಗ್ತಾವ ತಾತ?
ಹಾಂ, ಮದುವೆ.
ಸಾಮೂಹಿಕ ಮದುವೆ ಆಗ್ತಾವ?
ಹಾಂ,
ಆಗ್ತಾವಲ್ಲ. ಇದು ತೇರು ಯಾವಾಗ ಇರ್ತತೆ?
ನವರಾತ್ರಿ.
ನವರಾತ್ರಿಗೆ ಇರ್ತ.
ಹ್ಞೂ.
ಹಾಗೆ ನನಗೆ ಕೂಡ ಸ್ವಲ್ಪ ಮನೆಯಲ್ಲಿ ಅದು ಇದು ಸ್ವಲ್ಪ ತೊಂದರೆ ಇತ್ತು. ನಾನು ಕೂಡ ಇಲ್ಲಿ ಹೇಳಿಕೆ ಹೇಳ್ತಾರಂತ ಬೇರೆಯವ್ರ ಕಡೆ ಕೇಳಿದ್ದೆ. ಇಲ್ಲಿ ಬಂದು ಕೇಳಿ ನಾನು ಕೂಡ ಕೇಳ್ಕೊಂಡೋದೆ. ನನಗೆ ಕೂಡ ಎಲ್ಲ ಚೆನ್ನಾಗಾಗೈತಿ. ನನಗೂ ಮನೆ ಕೂಡ ಉದ್ಯೋಗದಲ್ಲಿ ಆಯಿತು, ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿ ಎಲ್ಲ ಚೆನ್ನಾಗಾಗೈತಿ. ನೀವು ಕೂಡ ಎಲ್ಲರೂ ಬನ್ನಿ ಇಲ್ಲಿ. ಹಾಗೆ ಕರಡಿ ಗುಡ್ಡಕ್ಕೆ ಹೋದವ್ರು ಕಾಮೆಂಟ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.